ಎದಕ್ ಕರೀತೀಯವ್ವ ಒಳ್ಳೊಳ್ಳೆ? ಒಂದಿಟ್ಟು ಓದ್ಕೊಳಕ್ ಬಿಡಂಗಿಲ್ಲ ನೋಡ್ ನೀನು. ಎದಕ್ ಕರೀದಿ? ನಾ ಎಲ್ಲಾರು ಕಳ್ಸಿದ್ರೆ ಹೋಗುದಿಲ್ಲ ಮತ್ ನಾನು. ನಾ ಎಲ್ಲಿ ಹೋಗಂಗಿಲ್ಲ, ನೀ ಎಲ್ಲಾರು ಹೋಗಂತಂದ್ರ. ಎದಕ್ ಕರೀದಿ? ಹಂಗ್ಯಾಕ್ ಮಾಡ್ತೀಯ ಒಂದಿಟ್ಟು ಕರೆದ್ರೆ? ಎಲ್ಲಿಗೂ ಹೋಗೋದು ಬ್ಯಾಡ್ ನೀ. ಒಂದು ನಾಲ್ಕ ಅಂದ್ರೆ ನಾಲ್ಕ ಬಾಂಡೆ ಅದ ಒಳಗ, ಅವ್ನ್ ತಿಕ್ಕಿಟ್ಟ ಓದ್ಕೋತ ಕುಂತ್ಬಿಡ್ನಿ, ನಿನ್ನಗ ಕರೆಯಂಗೇ ಇಲ್ಲ. ಏನು ಬಾಂಡೆ ತಿಕ್ಕಬೇಕಾ? ಯವ್ವ ಹೋಗ್ಬೆ, ನಂಗೆ ಬಾಂಡೆ ತಿಕ್ಕಕ್ ಆಗಂಗಿಲ್ಲ, ನಾವು ಓದ್ಕೋಬೇಕಲ್ಲ, ಬಾಂಡೆ ತಿಕ್ಬೇಕಂತ. ನಾ ಬಾಂಡೆ ತಿಕ್ಕಂಗಿಲ್ಲ ಬಿಡು. ಇಷ್ಟೋತನ ಎಲ್ಲ ಕಸ ಗುಡಿಸಿ, ಮನೆ ಎಲ್ಲ ಕಸ ಗುಡಿಸಿ ಈಗ ಒಂದಿಟ್ಟು ಓದ್ಕೋಬೇಕಂತ ಹೋಗಿನಿ. ಯವ್ವ ಮಾತು ನೀ ಕಳೆದ್ ಬಾಂಡೆ ತಿಕ್ಕಂತೀಯಲ್ಲವ ನೀನು? ಎಲ್ಲ ಕೆಲಸ ನಾನ ಮಾಡ್ಬೇಕು, ಮನೆ ಎಲ್ಲ ಕೆಲಸ ನಾನ ಮಾಡ್ಬೇಕು, ನೀ ಏನ್ ಮಾಡ್ತಿ? ಹಾ ಹೌದು ನೋಡು, ನಾ ಏನಾರ ಮಾಡ್ತೀನಿ ಕೆಲಸ? ಏನು ಮಾಡಂಗಿಲ್ಲ ಮನೆ ಕೆಲಸ, ಎಲ್ಲ ಕೆಲಸ ನೀನ ಮಾಡ್ತೀನಿ ನೋಡು. ಮುಂಜಾನೆ ಎದ್ದು ಕಸ, ಬಾಂಡೆ, ನಾಷ್ಟ ಮಾಡೋದು, ಅಡುಗೆ ಮಾಡೋದು, ಅನ್ನ ಸಾರ ಪಲ್ಯ ರೊಟ್ಟಿ ಒಗ್ಯಾನ ಎಲ್ಲ ಕೆಲಸ ನೀನ ಮಾಡ್ತಿ. ಮತ್ತೆ ಇಷ್ಟೋತನ ಕಸ ಹೊಡೆದಿ, ಕಸ ಹೊಡೆದೆ ನನ್ನ ನಾಲ್ಕ ನಾಲ್ಕು ಬಾಂಡೆ ಅದಾವ, ಅವನು ನಾಲ್ಕು ತೊಳೆದಿಟ್ಟು ಬಿಡಮ್ಮ. ಮತ್ತೆ ನಾ ಯಾಕೆ ನಾ ಏನು ಕೆಲಸ ಮಾಡಂಗಿಲ್ಲ, ಎಲ್ಲ ನೀನ ಮಾಡ್ತಿ. ಮತ್ತೆ ಬಾಂಡೆ ಒಂದು ನಾ ಯಾಕೆ ತಿಕ್ಲಿ, ಅದನ್ನೂ ಒಂದು ನೀನ ಮಾಡಿಬಿಡು. ಯವ್ವ ಹೋಗ್ಬೇ, ನಾವು ಓದ್ಕೋಬೇಕಲ್ಲ. ನೀ ತಿಕ್ಲ ಬಾಂಡೆ, ನೀ ಎಲ್ಲಿ ಹೊಂಟಿ? ಹಾ ನಾನ ತಿಕ್ತಿದ್ನಿ, ಮನ್ಯಾಗಿದ್ರ ನಾನ ತಿಕ್ತಿದ್ನಿ. ಮತ್ತೆ ನಿನಗೆ ಹೇಳ್ತಿದ್ನಿ ಯಾಕೆ ಓದ್ಕೋತ ಕುಂತಾಳ್ ಬಿಡು ಓದ್ಕೊಳಕಂತ. ನಾನ ತೊಳಿತಿದ್ನ ಒಂದ್ ನಾಲ್ಕು ಬಾಂಡೆ ಬಾಳನ. ಎಲ್ಲ ಕೆಲಸ ಮಾಡ್ರತ್ ನಾ ಒಂದ್ ನಾಲ್ಕು ಬಾಂಡೆ ಬಾಳ ಹಾಕೋ ನನಗೆ. ಇಲ್ಲ ನಾ ಸಂತೆಗೆ ಹೊಂಟನು, ಅದ್ರ ಸಂಬಂಧ ಒಂದ್ ನಾಲ್ಕು ನಾಲ್ಕು ಅದಾವ ತೊಳಿ ಅಂದ್ರೆ ಹೆಂಗ್ ಮಾಡ್ತೀಯವ ನೀನು? ತೊಳಿ ಹಂಗ ಮಾಡಬಾರ್ದು. ಏನೇ ಇಂಥ ಬಿಸ್ಲಾಗ ಸಂತೆ ಹೊಂಟೆ ಯವ್ವ? ಆ, ಇಂಥ ಬಿಸ್ಲಾಗ ಸಂತಿ ಅಲ್ಲ, ನಮ್ಮ ಊರಾಗ ಸಂತಿ ನಾಳೆಲ್ಲ, ಮತ್ತೆ ನೀ ಎಲ್ಲಿ ಹೊಂಟಿ ಈಗ ಸಂತಿಗೆ? ಆ, ನಾಳೆ ಐತಿ ನಮ್ಮ ಊರಾಗ ಸಂತಿ, ಸುಳ್ಳು ಹೇಳ್ತೇನ? ಹ್ಮ್ ನಮ್ಮ ಊರಾಗ ಸಂತಿ ನಾಳೆ ಐತಿ. ನಾವು ಪ್ಯಾಟಿಗೆ ಹೊಂಟಿವಳ, ಪ್ಯಾಟಿಗೆ ಒಂದಿಟ್ಟ ಬೇರೆ ಏನೇನೋ ಬೇಕಾಗೈತಿ, ಅದನ್ನೆಲ್ಲ ಅಲ್ಲೇ ತಂದ್ರ ಆತಂತ ಅಲ್ಲೇ ಪ್ಯಾಟಿಗೆ ಹೊಂಟಿವಿ. ಹೌದಾ, ಯಾರ್ಯಾರು ಹೊಂಟಿರಿ? ನಾನು ಮತ್ತ ಯವ್ವ ನಾನು ಬರ್ಲೆ ನಿಮ್ ಜೊತೆ ಸಂತಿಗೆ ಬರ್ತೀನಿ ಬೇ ನಾನು. ಯವ್ವ ನನ್ನನ್ನು ಕರ್ಕೊಂಡು ಹೋಗ್ಬೆ. ನೀ ಏನ್ ಮಾಡ್ತಿ ಇಂಥ ಊರು ಊರು ಬಿಸಿಲಾಗ ಬಂದೆ? ಆ ತನ್ಗ ಮನ್ಯಾಗಿರ. ಹ್ಮ್ ನೋಡವ್ವ ಹೆಂಗದೀನಿ, ಮನ್ಯಾಗ ಕಸ ಹೊಡ್ಯಾಕ ಬಾಂಡೆ ತಿಕ್ಕಾಕ ನಾ ಬೇಕು, ಸಂತೆ ಕರ್ಕೊಂಡು ಹೋಗಾಕ ಬೇಡ. ಹ್ಮ್ ಯವ್ವ ನಾನು ಬರ್ತೇನೆ ಬೇ. ಬ್ಯಾಡ ಅಂತ ಹೇಳಾಕತ್ತಿಲ್ಲ, ಇಂಥ ಬಿಸಿಲಾಗ ಬಂದು ಏನ್ ಮಾಡ್ತಿ ಅಲ್ಲಿ? ಮನ್ಯಾಗ ಒಂದ್ ನಾಲ್ಕು ಬಾಂಡೆ ತಿಕ್ಕು ಓದ್ಕೋತ ಕುಂದ್ರ, ಅಲ್ಲಿ ಅಲ್ಲಿ ಬಂದು ಏನ್ ಮಾಡ್ತಿ? ಬಂದಿಂದ ಓದ್ಕೋತ ನಾನು. ಯವ್ವ ನಾನು ಬರ್ತೀನಿ ಬೇ, ನನ್ನ ಕರ್ಕೊಂಡು ಹೋಗು. ಬೇಡ ಆ, ಬೇಡ, ಅಲ್ಲೇನ್ ಮಾಡ್ತಿ ಬಂದೆ? ನಿನಗ ಏನೇನ್ ಬೇಕು ಹೇಳಿ ತಿನ್ನಾಕ ಇಲ್ಲೇ ತಗೊಂಡ್ ಬರ್ತೀನಿ. ನಿನಗೆ ತಿನ್ನಾಕ ತಗೊಂಡ್ ಬರ್ತನು, ಅವನ್ ನಾಲ್ಕು ಬಾಂಡೆ ತಿಕ್ಕಿ ಇಡ್ ಮತ್ತೆ. ನೋಡು ಎಷ್ಟು ಕಟ್ಟದಿ.
ಅತ್ತಿ.
ಹಾ ಯಾಕ್ಲ?
ಏ ಅದ ಅವ್ವ ಅವ್ವ ಏನು ಅವ್ವ ನೀನು ಏನೋ ಸಂತಿಗೆ ಹೊಂಟಿರಂತಲ, ಮತ್ತು ಅವ್ವ ರೆಡಿಯಾಗಿ ಎಷ್ಟೊತ್ತಂತ ಕಾಯಕತ್ತಿ, ಮತ್ತು ನೀ ಏನು ಬರಲಿಲ್ಲ, ಅದಕ್ಕೆ ಅವ್ವ ನನಗೆ ಕರೆದು ಬರೋ ಅತ್ತಿ ಕಳಿಸಿದ್ಲು.
ಹೌದನ, ಬರ್ಬೇಕಂತ ಆಗ ನಿಂತನಪ್ಪ. ಈ ಕೆದಾಳಲ್ಲ ನಮ್ಮ ಅಮೃತ ಬಿಡುವಾಳಗ, ಒಂದ್ ಕೆಲಸ ಹೇಳಿದ್ರೆ ಒಂದ್ ಕೆಲಸ ಮಾಡಂಗಿಲ್ಲ. ಬಾಂಡೆ ತಿಕ್ಕಂದ್ರ ಒಲ್ಲೆ ಅನ್ನತಾಳ, ಸಂತಿಗೆ ನಾನು ಬರ್ತಂತ ಬೆನ್ನ ಹತ್ತಾಳ ನೋಡಿದ್. ಯವ್ವ ಸುಮ್ಮಿರ್ಬೆ, ನನ್ನ ಬಗ್ಗೆ ಅವನ ಮುಂದೆ ಯಾಕೆ ಹೇಳ್ತಿ?
ಅಯ್ಯ, ಏನಾತು ಬಿಡ್ಲಿ ಹೇಳಿದ್ರೆ, ಹಂಗ್ಯಾಕೆ ಮಾಡ್ತಿ? ನಿಮ್ಮ ಮಾಮ ಅಲ್ಲನ, ಏನಾತು ಬಿಡಿ ಹೇಳಿದ್ರೆ.
ನೀ ಮಾಮಾನ? ಮಾಮ ಅಂತ ಮಾಮ. ಯವ್ವ, ನೀ ಕರ್ಕೊಂಡು ಹೋಗ್ಕಿಲ್ಲ ನನ್ನ, ನಾನು ಸಂತೆಗೆ ಬರ್ತೇನೆ ಬೇ. ನೋಡ್ಬಾ, ಹಿಂಗ್ ಬೆನ್ ಹತ್ತಾಳ. ಏನ್ ಹೇಳ್ಬೇಕಿಗೆ? ಬೇಡ, ತಣ್ಣಗ ಮನ್ಯಾಗ ಕುಂದ್ರ, ಅದೇನೋ ಓದ್ಕೋಬೇಕಂದಿಲ್ಲ, ಹೋಗ್, ಅದನ್ನ ಓದ್ಕೋದು ಬರ್ಕೋದು ಮಾಡೋಕ್. ಬಾಂಡಿನ ತಿಕ್ಕೋದು ಬೇಡ, ಕಸಾನ ಗುಡಿಸೋದು ಬೇಡ, ನಾ ಬಂದು ಬಾಂಡೆ ತಿಕ್ಕೋತೀನಿ ಹೋಗ್. ಓದ್ಕೋದು ಬರ್ಕೋದು ಮಾಡ್ತಂದೆಲ್ಲ ಮಾಡೋಕ್, ಏನ್ ಎಲ್ಲಿ ಬರೋದು ಬೇಡ, ನಾ ಹೋಗಿ ಬರ್ತೀನಿ ಒಬ್ಬಾಕಿ.
ಅಯ್ಯ, ಅದಕ್ಕೆ ಯಾಕೆ ಕಟ್ಟ ಇದನ್ನ ಮಾಡ್ತಿ? ನಾ ಕರ್ಕೊಂಡು ಹೋಗ್ಕೊಂಡು ಬಾ. ನಾ ಸಂತಿ ಕರ್ಕೊಂಡು ಸಂತಿಗಟ್ಟ ಯಾಕೆ, ಸಂತಿಗೆ ಪ್ಯಾಟೆಗೆ ಹೋಗಿ ಮಸಾಲೆ ದೋಸೆ ತಿನ್ನಿಸ್ಕೊಂಡು ಪಿಕ್ಚರ್ ತೋರಿಸ್ಕೊಂಡು ಬರ್ತಾನೆ, ಬಾ ಹೋಗುನು.
ಯವ್ವ, ನನಗೇನು ಅನ್ಬೇಡ ಅಂತ ಹೇಳಂಗ. ಏ ಮಾಮ ಅಲ್ಲನ, ಬರೀ ಹಿಂಗ ನೋಡು, ಬರೀ ಸಿಟ್ಟು ಮಾಡ್ಕೊಳ್ದೆ. ಹೋಗಿ, ಏನಾತು? ಮಾಮ ಅಲ್ಲನ, ಒಂದು ಮಾತಂದ್ರೆ ಏನಾತು? ಬರೀ ಸಿಟ್ಟು ಮಾಡ್ಕೊಳ್ದೆ. ಹೋಗ, ನಾ ಹೋಗಿ ಬರ್ತೀನಿ, ಹೋಗ್ ನೀ ಒಳಗ.
ನೋಡತ್ತಿ ಹೆಂಗೆ ಮಾಡ್ತಾಳೆ ನಿನ್ನ ಮಗಳು. ನಾ ಅಂದ್ರೆ ಒಂದು ಈಟು ಪ್ರೀತಿನೇ ಇಲ್ಲ ಆಕಿಗೆ. ನೀ ನೋಡಿದ್ರೆ ನಾಳೆ ನನಗೆ ಕೊಟ್ಟು ಮದ್ವೆ ಮಾಡ್ಬೇಕಂತ ಮಾಡಿ ಈಕಿನ. ಮತ್ತೆ ಈಕಿ ಮದ್ವೆ ಆದ್ಮೇಲೆ ಹಿಂಗೆ ಮಾಡಿದ್ಲಂದ್ರೆ ಹೆಂಗೆ ಮಾಡೋದು ನೋಡಿ ನೀನು ಅತ್ತಿ.
ಯವ್ವ ನೋಡ ಹೆಂಗಂತಾನವ, ನಾ ಅವ್ನ್ ಮದ್ವೆ ಆಗ್ಬೇಕಾ? ಮಕ ನೋಡು, ಒಂದ್ ಮಕ ಹೆಂಗೈತಿ, ನನ್ನ ಮದ್ವೆ ಮಾಡ್ಕೋತಾನಂತ. ಏ ಸುಮ್ ಕುಂದ್ರಲ್ಲ, ಮೊದ್ಲೇ ಈಗ ಸಿಟ್ಟು ಮಾಡ್ಕೋದಾಳು, ನೀ ಅದ್ರಾಗ ಕಾಡಿಸ್ಕೊತ ನಿಂದಿರ್ತಿ. ನಡಿ ನಡಿ ಹೋಗುನು, ನಿಮ್ಮ ರೆಡಿ ಆಗ್ಯಾಳನ?
ಹ್ಞೂ ರತ್ತಿ, ರೆಡಿ ಆಗ್ಯಾಳ. ರೆಡಿಯಾಗಿ ಎಷ್ಟೊತ್ತಾತ ಕಟ್ಟಿ ಮೇಲೆ ಕುಂತು ನೀ ಬರ್ತೀಯ ನೋಡ್ಕೋತ ಕುಂತಾಳ, ನೀ ಬರ ಬರಲೇ ಇಲ್ಲ. ಅದಕ್ಕೆ ಕಳ್ಸಿದ್ಲು ಮತ್ತೆ ಕರೆದು ಬರೋಗಂತೇಳಿ.
ಹೌದನ? ಹ್ಮ್ ಆತಾತ್ ನಡಿ ಹೋಗುನು, ಹೊತ್ತಾಗೈತ್ ನಡಿ. ಹ್ಮ್ ಯವ್ವ, ನಾನು ಬರ್ತೀನಿ. ಬ್ಯಾಡ ಅಂತ ಹೇಳಾಕತ್ತಿದ್ ಕೇಳ್ತೈತಿ ಇಲ್ಲಿ ನಿನಗ? ಯಾರಿಗ್ ಕರ್ಸ್ಲ?
ಏ ಬಿಡತ್ತಿ, ಯಾಕೆ ಬೈತಿ ನಮ್ಮ ಹುಡುಗಿಗೆ? ನಾ ಕರ್ಕೊಂಡು ಹೋಗ್ಕನಕಿನ ಪ್ಯಾಟಿ ಕರ್ಕೊಂಡು ಹೋಗಿ ಮಸಾಲೆ ದೋಸೆ ತಿನ್ನಿಸಿ ಪಿಕ್ಚರ್ ತೋರಿಸ್ಕೊಂಡು ಕರ್ಕೊಂಡು ಬರ್ತೀನಿ ಆತಾ. ಬಾಲಿ ನಾ ಹೋಗುನು.
ಹೋಗ್, ನಿನ್ನ ಜೊತೆ ಯಾರು ಬರ್ತಾರ?
ನೋಡ್ ಮತ್ತೆ ಬಾ ಕರ್ಕೊಂಡು ಹೋಗ್ಕೊಳಂತ ಹೇಳಾಕತ್ತನು ಮತ್ತೆ ಅಲ್ಲಿ ಅಂತಿ. ಬಿಡು.
ಏ ನಡಿಲ ನಡಿ, ಹೊತ್ತಾಕತಿ. ನಿಮ್ಮ ಕುಂತಾಳನ ಅಲ್ಲಿ ಎಷ್ಟೊತ್ತಾತನ, ನಡಿ ಹೋಗುನು, ಹೊತ್ತಾಕತಿ.
ಹ್ಞೂ, ಆಗ ರೆಡಿ ಆಗಿ ಕೂತಾಳಕ್ಕೆ ನಮ್ಮವ್ವ, ಬೈಯಾಕತ್ತಿದ್ಲು ನಿನ್ನ.
ಹ್ಮ್ ಲೇಟ್ ಆಗೈತ್ ಮತ್ತೆ ಬೈಯಾಕತ್ತಿರ್ಬೇಕು. ನಡಿ ನಡಿಯಪ್ಪ ಹೋಗುನು, ನಮಗೂ ಹೊತ್ತಾಕತಿ, ಹೋಗು ಮತ್ತೆ ಬರ್ಬೇಕಲ್ಲ ವಾಪಸ್, ನಡಿ.
ಏ ನೀ ಹೆಂಗೆ ಮಾಡ್ತೀಯಾ? ಬರ್ತೀಯ ಬಲ್ಲೆ ನನ್ನ ಜೊತೆ? ಮತ್ತೆ ನಾ ಹೊಂಟು ನೋಡಿ ಮತ್ತೆ ಪೇಟ್ಯಾಗ. ಬಾ ಮತ್ತೆ ಹೋಗುನು.
ಹೋಗೋಗ್, ನಿನ್ ಜೊತೆ ಯಾರು ಬರ್ತಾರ? ನಾ ಇಲ್ಲೇ ಮನ್ಯಾಗ ಇರ್ತಾನೆ. ಯವ್ವ, ಮತ್ ನನ್ಗೆ ಏನಾರ ತಿನ್ನಾಕ ತಗೊಂಡ್ ಬರ್ಬೇಕಾ? ಆತ ಆತ್ ತರ್ತಾನ. ಮತ್ತ ಒಂದ್ ನಾಲ್ಕು ಬಾಂಡೆ ತಿಕ್ಕಿಡ್ ನೋಡ್ ಮತ್ ನೀ. ಹ್ಮ್ ಹೋಗುದು, ನಾವು ಓದ್ಕೋದು ಬರ್ಕೋದು ಮಾಡ್ಬೇಕು, ಬರೀ ಬಾಂಡೆ ಕಸಾನ ಮಾಡ್ಲೇನ? ಹೋಗತ್ತ. ನಡಿಯಪ್ಪ ನಡಿ ಹೋಗು, ನಾವು ಹೊತ್ತಾಗೈತ್ ನಡಿ.